ಬಿದಿರು ನಾಯಾರಿಗಲ್ಲದವಳು. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದಿವಿನಾದೆ. ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ. ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿ ತಾನಾದೆ. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿ ತಾನಾದೆ. ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು. ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ. ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ. ರೈತನಿಗೆ ಬಿತ್ತುವ ಕೂರಿಗ್ಯಾದೆ, ರೈತನಿಗೆ ಬಿತ್ತುವ ಕೂರಿಗ್ಯಾದೆ. ಬಿದಿರು ನಾಯಾರಿಗಲ್ಲದವಳು. ಬೀಸುವ ಗೂಟವಾದೆ, ಕೇರುವ ಮೊರವಾದೆ. ಬೀಸುವ ಗೂಟವಾದೆ, ಕೇರುವ ಮೊರವಾದೆ. ಮುದುಕರಿಗೆ ಊರುವ ಬೆತ್ತವಾದೆ, ಮುದುಕರಿಗೆ ಊರುವ ಬೆತ್ತವಾದೆ. ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು. ಆಡುವ ಕೋಲಾದೆ ಹೂಡಲು ಚಕ್ಕಡಿಯಾದೆ, ಆಡುವ ಕೋಲಾದೆ ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶಗೆ ನಂದಿ ಕೋಲಾದೆ, ಸಿದ್ದರಾಮೇಶಗೆ ನಂದಿ ಕೋಲಾದೆ. ಬಿದಿರು ನಾಯಾರಿಗಲ್ಲದವಳು. ನೆರಳಿಗೆ ಚಪ್ಪರವಾದೆ ಏಕದಂಡಿಗೆ ಕೊಳವೆಯಾದೆ, ನೆರಳಿಗೆ ಚಪ್ಪರವಾದೆ ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳಧೀಶಗೆ ಓಲಗವಾದೆ, ಶಿಶುನಾಳಧೀಶಗೆ ಓಲಗವಾದೆ. ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು, ಬಿದಿರು ನಾಯಾರಿಗಲ್ಲದವಳು.
ಬಿದಿರು ನಾನಾರಿಗಲ್ಲದವಳು ಪದ್ಯದ ಸಾರಾಂಶವನ್ನ ಇವತ್ತು ನೋಡೋಣ. ಬಿದಿರು ನಾನಾರಿಗಲ್ಲದವಳು ಪದ್ಯದ ಸಾರಾಂಶವನ್ನ ನಾವು ನೋಡೋಕ್ ಮುಂಚೆ ಶಿಶುನಾಳ ಶರೀಫರ ಪರಿಚಯವನ್ನ ಮಾಡ್ಕೋಬೇಕು. ಶಿಶುನಾಳ ಶರೀಫರು ಒಂದು ರೀತಿಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಅತ್ಯುತ್ತಮವಾಗಿರುವಂತಹ ವ್ಯಕ್ತಿ ಅಂತಾನೆ ಹೇಳ್ಬೋದು. ಇವರು ಹತ್ತೊಂಬತ್ತನೇ ಶತಮಾನದಲ್ಲಿ ಕನ್ನಡ ಅನುಭವಿ ಕವಿಗಳಲ್ಲಿ ಒಬ್ಬರಾಗಿದ್ರು. ಧಾರವಾಡ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳ ಇವರ ಊರು. ತಂದೆ ಇಮಾಮ್ ಸಾಹೇಬ, ತಾಯಿ ಅಜ್ಜಮ್ಮ, ಗುರು ಗೋವಿಂದ ಭಟ್ಟರು. ಇವರು ನೂರಾರು ತತ್ವಪದಗಳನ್ನ ರಚನೆ ಮಾಡಿದ್ದಾರೆ. ಈ ಒಂದು ಬಿದಿರು ನಾನಾರಿಗಲ್ಲದವಳು ಪದ್ಯದಲ್ಲಿ ಮುಖ್ಯವಾಗಿ ಪ್ರಕೃತಿಯಲ್ಲಿ ನಮಗೆ ಬೇಡ ಅನ್ನುವಂಥ ವಸ್ತುವೇನೇ ಇಲ್ಲ, ಎಲ್ಲವೂ ಕೂಡ ಉಪಕಾರಿಯಾಗಿದೆ. ಹುಟ್ಟಿನಿಂದ ಸಾಯೋ ತನಕ ಕೂಡ ಯಾವುದೇ ವಸ್ತು ಆಗಲಿ ಪ್ರಕೃತಿಯಲ್ಲಿ ಪ್ರಕೃತಿ ನಮ್ಗೆ ಕೊಟ್ಟಿರುವಂಥದ್ದು ಉಪಕಾರಿಯಾಗುತ್ತೆ. ಆ ರೀತಿಯಲ್ಲೇ ಇಲ್ಲಿ ಮನುಷ್ಯ ಕೂಡ ಉಪಕಾರಿ ಆಗಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಮನುಷ್ಯನಿಗೆ ಒಂದು ಅರ್ಥಪೂರ್ಣವಾಗಿ ಅರ್ಥ ಮಾಡಿಸೋ ದೃಷ್ಟಿಯಿಂದ ಬಿದಿರನ್ನು ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿದ್ದಾರೆ. ನೋಡಿ, ಅವರು ಬಿದಿರು ನಾನಾರಿಗಲ್ಲದವಳು ಪದ್ಯದ ಮೊದಲ ಸಾರಾಂಶವನ್ನು, ಮೊದಲ ಪದ್ಯವನ್ನು ನಾವು ನೋಡ್ತಾ ಹೋಗೋಣ. ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ, ಮುದುಕಾಗೆ ಬಡಿಗೆ ಆದೆ, ಮುತ್ಯಾಗೆ ಬೆತ್ತವಾದೆ, ದೊಡ್ಡ ದೊಡ್ಡ ಮಹಾತ್ಮರಿಗೆ ಕೈಯೊಳಗೆ ಬೆ ಬೆತ್ತವಾದೆ. ಸ್ನೇಹಿತರೆ, ಇಲ್ಲಿ ಹುಟ್ಟುತ್ತ ಹುಲ್ಲು ಕಡ್ಡಿಯಾಗಿ ಹುಟ್ಟುವ ಚಿಕ್ಕ ಸಸಿ ನಂತರದಲ್ಲಿ ಮೈ ಕೈ ತುಂಬಿಕೊಂಡು ಮರವಾಗುತ್ತದೆ. ಇದು ಚಿಕ್ಕ ಮಕ್ಕಳು ಮಲಗಲು ತೊಟ್ಟಿಲಾಗಿ ಬಳಸುತ್ತಿದ್ದರು. ಪಲ್ಲಕ್ಕಿಯನ್ನು ಹೊರುವಂತೆ ಕೋಲಾದೆ, ದೇವರನ್ನು ಹೊತ್ತು ತಿರುಗಲು ನಾನೇ ಬೇಕು, ಮತ್ತೆ ಪತ್ರೆ ಪುಷ್ಪಗಳನ್ನು ಸಂಗ್ರಹಿಸಿ ದೇವರಿಗೆ ಕೊಂಡೊಯ್ಯಲು ಬುಟ್ಟಿಯಾದೆ ಅಂತೇಳಿ ಬಿದಿರು ಮಾತನಾಡ್ತಾ ಇದೆ ಅನ್ನೋ ರೀತಿ ಶರೀಫರು ತಮ್ಮ ಸಾಹಿತ್ಯವನ್ನು ಬರ್ತಾ ಬರ್ ಬರೆದಿದ್ದಾರೆ. ಅದೆಷ್ಟೇ ಅಲ್ಲ ಮಹಾತ್ಮರ ಕೈಯಲ್ಲಿ, ಅದೆಷ್ಟೋ ಮಹಾತ್ಮರ ಕೈಯಲ್ಲಿ ನಾನು ಅವರ ಕೈಯಲ್ಲಿ ಒಂದು ಬೆತ್ತವಾಗಿ ಕೂಡ ನಿಂತ್ಕೊಂಡೆ. ಅಂದರೆ ಈ ಸ್ವಾಮೀಜಿಗಳು ಬಳಸ್ತಾರಲ್ಲ ಆ ರೀತಿ ಬೆತ್ತ ಕೂಡ ಆಗಿದ್ದೀನಿ ಅಂತ ಹೇಳ್ತಾ ಇದೆ. ಇದಾದ ನಂತರ ಎರಡನೇ ಪದ್ಯದಲ್ಲಿ ಅಂಬಿಗನಿಗೆ ಕೋಲಾದೆ, ದಂಡಿಗಿ ನಾನಾದೆ, ನೀಟುಳ್ಳ ಹುಡುಗರಿಗೆ ಬೇಟಿಯ ಬಡಗಿಯಾದೆ, ಪಲ್ಲಕ್ಕಿಗೆ ದಂಡಿಗಿಯಾದೆ, ಪತ್ರಿಗೆ ಬುಟ್ಟಿಯಾದೆ, ಎಲ್ಲಮ್ಮನ ಗುಡ್ಡದೊಳಗೆ ಅಡ್ಲಿಗಿ ನಾನಾದೆ. ಅಂದ್ರೆ ಇಲ್ಲಿ ಅಂಬಿಗ ಅಂಬಿಗ ಕೂಡ ಈ ಕುಟ್ಟಲು ಬಳಸುವ, ಅಂದ್ರೆ ಧಾನ್ಯಗಳನ್ನು ಕುಟ್ಲಿಕ್ಕೆ ಬಳಸುವ ಒನಕೆ ಕೂಡ ಆಗಿದೆ. ದೋಣಿಯನ್ನು ನಡೆಸುವ ಅಂಬಿಗನ ಕೈಯಲ್ಲಿರುವ ಕೋಲನ್ನು ಸಹ ನನ್ನಿಂದಲೇ ಮಾಡ್ತಾರೆ ಅಂತಂದೇಳಿ ಈ ಒಂದು ಬಿದಿರು ಹೇಳ್ತಾ ಇದೆ. ಹಾಗಾಗಿ ಆ ಅಂಬಿಗನು ದೋಣಿ ನಡೆಸಲಿಕ್ಕೆ ನಾನು ಕೋಲಾಗಿದ್ದೀನಿ. ರೈತನು ಹೊಲದಲ್ಲಿ ಬೀಜವನ್ನು ಹಾಕ್ಲಿಕ್ಕೂ ಕೂಡ ನಾನು ಕೂರಿಗೆ ಆಗಿದ್ದೀನಿ, ಅದು ಕೂಡ ನನ್ನಿಂದಲೇ ಆದದ್ದು. ಬೀಸಲು ಕೋಲಾಗಿದ್ದೀನಿ. ಹಾಗೆ ಬೇಟೆ ಆಡ್ಲಿಕ್ಕೆ ನಾನು ಹುಡುಗರಿಗೆ ನಾನು ಒಂದು ಬಡಿಗೆ ಆಗಿದ್ದೀನಿ, ಅಂದ್ರೆ ಒಂದು ಇದಾಗಿದ್ದೀನಿ ಅಂತೇಳಿ ಅದು ಹೇಳ್ತಾ ಇದೆ. ಅಂದ್ರೆ ತನ್ನ ಒಂದು ಪ್ರಾಮುಖ್ಯತೆಯನ್ನು ಅದು ಹೇಳ್ತಾ ಇದೆ. ಆ ಪತ್ರಿಗೆ ಬುಟ್ಟಿಯಾದೆ, ಪಲ್ಲಕ್ಕಿ ಓರುವಂಥ ಸಂದರ್ಭದಲ್ಲಿ ಕೂಡ ದಂಡಿಗೆ ಆಗಿರುವಂಥದ್ದು, ಎಲ್ಲಮ್ಮನ ಗುಡ್ಡ ಗುಡ್ಡದಲ್ಲಿ ಕೂಡ ಅದು ಉಪಯೋಗಕಾರಿಯಾಗಿದ್ದೀನಿ ಅಂತ ಹೇಳ್ತಾ ಇದೆ. ನಂತರ ಮೂರನೇ ಪ್ಯಾರದಲ್ಲಿ ಅಂದರದ ಆಲಗಂಬನಾದೆ, ದಂಡಿ ಬಾಸಿಂಗನಾದೆ, ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುಟ್ಟಿಯಾದೆ, ತಿಪ್ಪಿಯ ತೆಳಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನಿಗೆ ನಂದಿ ಕೋಲಾದೆ, ದೇಶದೊಳು ಶಿಶುನಾಳಧೀಶನ ಮಠದೊಳಗೆ ಸಾಧುರ ಕೈಯೊಳಗೆ ಏಕದಾರಿ ಕೊಳವಿಯಾದೆ. ಅಂದ್ರೆ ಅದು ಯಾವ ರೀತಿ ಅಂದರ ಆಲುಗಂಬ, ಈ ಅಂದರ ಆಲುಗಂಬ ಅಂದ್ರೆ ಈ ಸಾಮಾನ್ಯವಾಗಿ ಆ ಈ ಬೇರೆ ಬೇರೆ ಸಂದರ್ಭದಲ್ಲಿ ಕಾರ್ಯಕ್ರಮಗಳಲ್ಲಿ ಹಾಕುವಂತಹ ಚಪ್ರ, ಅಂದರ ಆಲುಗಂಬಕ್ಕೂ ಕೂಡ ನಾನು ಆಲು ಆಲುಗಂಬನಾದೆ, ಕಂಬ ಆಗಿ ನಿಂತ್ಕೊಂಡೆ ನಾನು, ದಂಡಿ ಬಾಸಿಂಗನಾದೆ ಮದುವೆ ಸಂದರ್ಭದಲ್ಲಿ. ಅದೇ ರೀತಿ ದೊಡ್ಡ ದೊಡ್ಡ ಮಟ್ಟಗಳಲ್ಲಿ ಕಜ್ಜಾಯಗಳನ್ನು ಸಂಗ್ರಹ ಮಾಡಲಿಕ್ಕೆ ಬುಟ್ಟಿ ಕೂಡ ನಾನು ಆಗಿದ್ದೀನಿ. ನಾನು ಪ್ರಾರಂಭದಲ್ಲಿ ಒಂದು ಗರಿಕೆಯ ಹುಲ್ಲಿನ ಥರ ತಿಪ್ಪೆಯ ಕೆಳಗಡೆ ನಾನು ಬೆಳೀತಾ ಇದ್ದೆ, ಚಿಗುರೊಡೆದಿದ್ದೆ. ಆದರೆ ನಂತರದಲ್ಲಿ ಆ ತಿಪ್ಪೆಯನ್ನು ಮೀರಿ ನಿಂತ್ಕೊಂಡು ನಾನು ಬೆಳೆದಿದ್ದೀನಿ. ನೆಕ್ಸ್ಟ್ ಸಿದ್ದರಾಮೇಶ್ವರ ದೇವರ ಮುಂದ್ಗಡೆ ನಾವು ದೇವಸ್ಥಾನಗಳಲ್ಲಿ ನಂದಿಕೋಲ್ ಅಂತ ಇರುತ್ತೆ, ಆ ನಂದಿಕೋಲ್ ಕೂಡ ನಾನು ಆಗಿದ್ದೀನಿ. ಅದೇ ರೀತಿ ದೇಶದೊಳು ಶಿಶುನಾಳಧೀಶನ ಮಠದೊಳಗೆ ಸಾಮಾನ್ಯವಾಗಿ ಯಾರು ನನ್ನ ಭಕ್ತರಿದ್ದಾರೆ, ಸಾಧುಗಳಿದ್ದಾರೆ, ಅವರ ಏಕದಾರಿ ಕೊಳವಿಯಾದ ಅವರ ಕೈಲಿರುವಂಥ ಕೊಳವಿ ಕೂಡ ನಾನು ಆಗಿದ್ದೀನಿ ಅಂತ ಹೇಳ್ತಾ ಇದೆ. ಒಂದು ರೀತಿ ಈ ಒಂದು ಪದ್ಯದಲ್ಲಿ ನಿಜವಾಗ್ಲೂ ಕೂಡ ಈ ಯಾವ ರೀತಿ ಬಿದಿರು ಉಪಯೋಗ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಶಿಶುನಾಳ ಶರೀಫರು ಹೇಳಿದ್ದಾರೆ. ಬಿದಿರು ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ ಹೋಲಿಕೆ ಮಾಡಿಕೊಂಡಾಗ ಮನುಷ್ಯ ಕೂಡ ಬಿದಿರಿನ ರೀತಿ ಎಲ್ಲ ಭಾಗದಲ್ಲೂ ಕೂಡ ಅವನು ಉಪಯೋಗ ಆಗ್ಬೇಕು, ಎಲ್ಲ ಕಾಲಕ್ಕೂ ಕೂಡ ಆತ ಉಪಯೋಗ ಆಗ್ಬೇಕು ಬೇರೆಯವರಿಗೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಶಿಶುನಾಳ ಶರೀಫ್ರು ಈ ಒಂದು ಪದ್ಯವನ್ನು ಬರೆದಿದ್ದಾರೆ. ಸ್ನೇಹಿತರೆ ಸ್ನೇಹಿತರೆ ಇದಾಗಿತ್ತು ಬಿದಿರು ನಾನಾರಿಗಲ್ಲದವಳು ಪದ್ಯದ ಸಾರಾಂಶ. ಇದು ಶಿಶುನಾಳ ಶರೀಫ್ರು ಬರೆದಿರುವಂತಹ ಪದ್ಯ. ಸೊ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.